ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ನಾನಿವತ್ತು ಹಲಸಿನ ಹಣ್ಣಿನ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊ ತುಂಬ ಟೇಸ್ಟಿ ಆಗಿರುತ್ತೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಆ್ಯಂಡ್ ನಾನಿಲ್ಲಿ ತೋರಿಸ್ತಾ ಇರೋಂಥ ಗ್ಲಾಸಲ್ಲಿ ಒನ್ ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸ್ತೀನಿ, ಬನ್ನಿ.
ಅಕ್ಕಿನ ತೊಳೆದು ನೀಟಾಗಿ ಒಂದೆರಡು ಸಲ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇವಾಗ ನೆನ್ಸಿಡ್ತಾ ಇದ್ದೀನಿ. ನಾನು ತಗೊಂಡಿರೋದು ಸೊಸೈಟಿ ಅಕ್ಕಿ, ದೋಸೆ ಅಕ್ಕಿ ಅಂತಾನೆ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ದೋಸೆಗೆ ನಾನು ಸೊಸೈಟಿ ಅಕ್ಕಿನೇ ಯೂಸ್ ಮಾಡೋದು. ಇದನ್ನ ನಾನು ಓವರ್ ನೈಟ್ ನೆನ್ಸಿಡ್ತೀನಿ. ನಿಮಗೇನಾದ್ರೂ ಓವರ್ ನೈಟ್ ನೆನ್ಸಿಡಕ್ ಆಗಿಲ್ಲ ಅಂದ್ರೆ ಒಂದು ಟೂ ಟು ತ್ರೀ ಅವರ್ಸ್ ಕೂಡ ನೆನ್ಸಿಟ್ಬಿಟ್ಟು ಮಾಡ್ಬೋದು. ಏನು ಫುಲ್ ನೈಟ್ ನೆನ್ಸಿಡ್ಬೇಕು ಅಕ್ಕಿನ ಅಂತ ಏನೂ ಇಲ್ಲ, ಒಂದ್ ತ್ರೀ ಅವರ್ಸ್ ನೆನ್ಸಿದ್ರು ಕೂಡ ಆಗುತ್ತೆ. ಬಟ್ ನಾನಿಲ್ಲಿ ನೈಟೇ ನೆನ್ಸಿಡ್ತಾ ಇದ್ದೀನಿ. ಆ್ಯಂಡ್ ಇದನ್ನ ಬೆಳಗ್ಗೆ ಎದ್ದು ನಾನು ಗ್ರೈಂಡ್ ಮಾಡ್ಕೊತೀನಿ, ಅಂದ್ರೆ ರುಬ್ಕೊತೀನಿ. ನೆಕ್ಸ್ಟ್ ಹಲಸಿನ ಹಣ್ಣು. ಹಲಸಿನ ಹಣ್ಣು ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೈಯಲ್ಲೇನೆ ಈ ಥರ ಸೀಲ್ ಬಿಟ್ಟು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿತ್ತು ಹಲಸಿನ ಹಣ್ಣು. ಸ್ವಲ್ಪ ಕಾಯಿ ಕಾಯಿ ಥರ ಇದ್ರೆ ಅಷ್ಟು ಚೆನ್ನಾಗಿರಲ್ಲ. ನೀವು ನೋಡ್ತಾ ಇರ್ಬೋದು ಇಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಇಷ್ಟು ಹಲಸಿನ ಹಣ್ಣನ್ನ ನಾನು ನೀಟಾಗಿ ಈ ಥರ ಕೈಯಲ್ಲೇ ಸೀಲ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅಕ್ಕಿ ರುಬ್ಬಾವಾಗ ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ರುಬ್ತೀನಿ. ಫಸ್ಟು ಅಕ್ಕಿನ ರುಬ್ಬಾವಾಗ ಸ್ವಲ್ಪ ಒಂದೆರಡು ರೌಂಡ್ ಅಕ್ಕಿ ಮಾತ್ರ ಹಾಕಿ ರುಬ್ಬಿ, ಸ್ವಲ್ಪ ಅದು ನುಣ್ಣಗಾದ್ಮೇಲೆ, ಅಂದರೆ ರುಬ್ಬಿದ ಮೇಲೆ ಗ್ರೈಂಡ್ ಆದಮೇಲೆ ಇದನ್ನ ಆ್ಯಡ್ ಮಾಡಿ, ಹಲಸಿನ ಹಣ್ಣು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಸೊ ನೆನ್ನೆ ನೆನೆಸಿಟ್ಟಿದ್ನಲ್ಪ ಅಕ್ಕಿ, ಸೊ ಇವಾಗ ನೀಟಾಗಿ ನೆಂದಿದೆ, ನೀವು ನೋಡ್ತಾ ಇರ್ಬೋದು. ಸೊ ಅದನ್ನು ನೀಟಾಗಿ ತೊಳೆದು ಮತ್ತೆ ಇವಾಗ ಗ್ರೈಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಹಲಸಿನ ಹಣ್ಣು ಕೂಡ ಬಿಡಿಸಿ ಇಟ್ಕೊಂಡಿರೋದು ನೋಡಿ ಇಲ್ಲಿದೆ. ಫಸ್ಟು ಇದನ್ನು ಒಂದೆರಡು ರೌಂಡು ರುಬ್ಕೊತೀನಿ. ಅದಾದಮೇಲೆ ಸ್ವಲ್ಪ ಹಲಸಿನ ಹಣ್ಣು ಆ್ಯಡ್ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ. ಸ್ವೀಟ್ ಏನಾದರೂ ಕಡಿಮೆ ಇತ್ತು ಅಂದರೆ, ಇವಾಗ ಹಲಸಿನ ಹಣ್ಣು ಸ್ವೀಟ್ ಇರುತ್ತಲ್ವ, ಅವಾಗ ಏನು ಬೇರೆ ಏನು ಹಾಕೋದು ಬೇಕಾಗಿಲ್ಲ. ಇಲ್ಲ ಸ್ವಲ್ಪ ಸ್ವೀಟ್ ಬೇಕು ಅಂತಂದರೆ ಒಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಕೂಡ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪನೇ. ಆಮೇಲೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋಬೇಕು ಮಾಡ್ಕೋಬೇಕಲ್ಲ. ಸೊ ಇದಕ್ಕೆ ಸ್ವಲ್ಪ ಉಪ್ಪು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ನೋಡ್ತಾ ಇರ್ಬೋದು, ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಹಿಟ್ಟೆಲ್ಲ ರುಬ್ಕೊಂಡಾದ್ಮೇಲೆ ನೋಡಿಬಿಟ್ಟು ಉಪ್ಪನ್ನ ಹಾಕೋಬೋದು. ಇವಾಗ ಸ್ವಲ್ಪ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಡ್ತೀನಿ, ಯಾಕೆಂದರೆ ಹಲಸಿನ ಹಣ್ಣು ಸ್ವಲ್ಪ ಸ್ವೀಟ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಹಲ್ಸ್ ಬೆಲ್ಲ ಅಥವಾ ಸಕ್ಕರೆ. ನಾನಿವಾಗ ಬೆಲ್ಲನ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ, ಸಕ್ಕರೆ ಹಾಕೊತ ಇಲ್ಲ. ಇದಕ್ಕೆ ಸ್ವಲ್ಪ, ಇದಕ್ಕೆ ಸ್ವಲ್ಪ.
ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕೋಬೋದು, ಸ್ವೀಟ್ ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಸ್ವಲ್ಪ ಗ್ರೈಂಡ್ ಆಗಿದೆ. ಇದಕ್ಕೆ ಇವಾಗ ಹಲಸಿನ ಹಣ್ಣು ಆ್ಯಡ್ ಮಾಡ್ಕೊತೀನಿ. ಸೊ ಒಂದು ಸಲ ಏನು ರುಬ್ಕೊಂಡಿದ್ದೀನಿ ನೋಡಿ, ತುಂಬ ತೆಳುವಾಗಿ ನೀರು ಹಾಕಿ ಎಲ್ಲ ರುಬ್ಕೋಬೇಡಿ, ಮತ್ತು ತೆಳುವಾಗಿ ರುಬ್ಕೋಬೇಕು, ತರ್ತರಿ ಇರಬಾರ್ದು. ನೀಟಾಗಿ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ರುಬ್ಬಾಗಿದೆ. ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬಾರ್ದು. ಕನ್ಸಿಸ್ಟೆನ್ಸಿ ಚೆನ್ನಾಗಿದ್ರೆ ಮಾತ್ರ ದೋಸೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ದೋಸೆ ಎದೊಳಲ್ಲ. ಅದಕ್ಕೋಸ್ಕರ ನೈಸಾಗಿ ನೀರು ಜಾಸ್ತಿ ಆ್ಯಡ್ ಮಾಡ್ದೇನೆ ಗ್ರೈಂಡ್ ಮಾಡ್ಕೋಬೇಕು. ಸೊ ಇವಾಗ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಕಂಪ್ಲೀಟ್ ಮಾಡ್ಕೊಬಿಡ್ತೇನೆ. ಸೊ ಫೈನಲಿ ಹಿಟ್ಟು ರೆಡಿ ಆಗಿದೆ, ನೋಡ್ತಾ ಇರ್ಬೋದು ನೀವು ಕನ್ಸಿಸ್ಟೆನ್ಸಿ. ಇದಕ್ಕೆ ನಾನು ನೀರು ಕೂಡ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಗ್ರೈಂಡ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಅಕ್ಕಿ ಮತ್ತು ಅದು ಹಲಸಿನ ತೋಳೆ ಏನಿದೆ ಅದು ಸ್ವಲ್ಪ ಗ್ರೈಂಡ್ ಆಗಬೇಕಲ್ಲ ಅಂತ ಸ್ವಲ್ಪ ನೀರು ಹಾಕಿದ್ದೆ. ಅದು ಬಿಟ್ಟರೆ ಮತ್ತೆ ನಾನು ನೀರು ಹಿಟ್ಟು ರುಬ್ಬಾದ್ಮೇಲೆ ಯಾವುದೇ ರೀತಿ ನೀರು ಆ್ಯಡ್ ಮಾಡಿಲ್ಲ. ನೋಡಿ, ನೈಸಾಗಿ ರುಬ್ಕೋಬೇಕು, ತರ್ತರಿ ಥರ ಇರಬಾರ್ದು. ಇವಾಗ ದೋಸೆ ಹಾಕೋಣ. ನಾನಿವತ್ತು ಹಲಸಿನ ಹಣ್ಣಿನ ದೋಸೆ ಜೊತೆಗೆ ಚಟ್ನಿನ ಕೂಡ ಮಾಡ್ತಾ ಇದ್ದೀನಿ. ಯಾವ ಚಟ್ನಿ ಮಾಡ್ತಾ ಇದ್ದೀನಿ ಅಂತ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಖಾರ ಚಟ್ನಿ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ಲ, ಸೊ ಖಾರ ಚಟ್ನಿ ಆದರೆ ಚೆನ್ನಾಗಾಗುತ್ತೆ ಅಂತೇಳಿ. ಸೊ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಸಿ ಇದು, ತುಂಬ ಕಷ್ಟ ಏನಲ್ಲ. ರುಬ್ಬೋದಾಗ್ಲಿ ಅಂದರೆ ಗ್ರೈಂಡ್ ಮಾಡೋದು ಆ ಥರ ಏನೂ ಇಲ್ಲ. ಸೊ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಅಚ್ಕಾರದ ಪುಡಿ, ಸ್ವಲ್ಪ ಬೆಲ್ಲ, ಎಣ್ಣೆ ಮತ್ತೆ ಸಾಸಿವೆ, ಇದಿಷ್ಟು, ಮತ್ತೆ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಇದಿಷ್ಟು ಇದ್ರೆ ಈ ಖಾರ ಚಟ್ನಿ ರೆಡಿ ಆಗುತ್ತೆ. ಒಂದು ಫೈವ್ ಮಿನಿಟ್ಸು ಬೇಡ, ಒಂದು ತ್ರೀ ಮಿನಿಟ್ಸಲ್ಲಿ ಮಾಡ್ಕೊಬಿಡ್ಬೋದು ಚಟ್ನಿ. ರೊಟ್ಟಿಗಾಗಿ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಹೆಂಗ್ ಮಾಡೋದು ಅಂತ ತೋರಿಸ್ತೇನೆ ಬನ್ನಿ.
ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚಿಕ್ಕದಾಗೂ ಕಟ್ ಮಾಡಿಲ್ಲ, ಮೀಡಿಯಮ್ ಆಗಿ ಒಂದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ಕಟ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು. ಇವಾಗ ಇಲ್ಲಿ ಸಾಸಿವೆ ಸಿಡೀತಾ ಇದೆ. ಇದಕ್ಕೆ ಇವಾಗ ಫಸ್ಟು ಬೆಳ್ಳುಳ್ಳಿನ ಹಾಕ್ತೀನಿ. ಖಾರ ಖಾರವಾಗಿ ಚೆನ್ನಾಗಾಗಿರುತ್ತೆ. ಇದಕ್ಕೆ ಮೊಸರು ಅಥವಾ ತುಪ್ಪನೂ ಹಾಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ರೊಟ್ಟಿಗಂತೂ ಸೂಪರು. ಹಲಸಿನ ಹಣ್ಣು ದೋಸೆಗೂ ನಮ್ಮ ಊರ್ ಕಡೆ ಇದೇ ಚಟ್ನಿನ ಮಾಡ್ತಾರೆ, ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಇವತ್ತು ಇದನ್ನೇ ಮಾಡ್ತಾ ಇರೋದು. ಸೊ ಈರುಳ್ಳಿನ ನೀಟಾಗಿ ಬೇಯಿಸ್ಕೋಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ. ನಾನು ಸ್ವಲ್ಪ ಈರುಳ್ಳಿ ಜಾಸ್ತಿ ಆ್ಯಡ್ ಮಾಡಿದ್ದೀನಿ, ಯಾಕೆಂದ್ರೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ
ಇವಾಗ ಇದು ಬೆಂದಿದೆ, ಇದಕ್ಕೆ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ನೋಡ್ಬಿಟ್ಟು ಹಾಕೊಳ್ಳಿ ಎಷ್ಟು ಬೇಕು ಅಂತ ಹೇಳಿ. ಇದು ಖಾರ ಅಲ್ಲ, ಕ್ವಾಂಟಿಟಿ ಮೇಲೆ, ಯಾಕೆಂದ್ರೆ ನಾವು ಮಾಡ್ತಾ ಇರೋದು ಖಾರ ಚಟ್ನಿ ಆಗಿರೋದ್ರಿಂದ ಖಾರನ ನೋಡ್ ಖಾರ ಎಷ್ಟು ಬೇಕು ಅಷ್ಟು ಹಾಕೊಂಡ್ರೆ ಗೊತ್ತಾಗಲ್ಲ. ಎಷ್ಟು ಕ್ವಾಂಟಿಟಿ ಚಟ್ನಿ ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ. ನಾನು ಸದ್ಯಕ್ಕೆ ಇಷ್ಟ ಹಾಕಿದ್ದೀನಿ, ಅಂದ್ರೆ ಇದ್ರಲ್ಲಿ ಒಂದರಿಂದ ಒಂದೂವರೆ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಸಖತ್ ಖಾರ ಅಂದ್ರೆ ಖಾರ ಇರುತ್ತೆ, ಯಾಕೆಂದ್ರೆ ಹಚ್ಚ ಖಾರದ ಪುಡಿಯಲ್ಲೇ ಮಾಡೋದಲ್ವಾ. ಅಂಡ್ ಈ ಖಾರ ಪುಡಿ ಬಂದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ಮೆಣಸಿನ್ಕಾಯಿನ ಪುಡಿ ಮಾಡಿ, ಅಂಗಡಿ ಖಾರ ಪುಡಿ ಅಲ್ಲ ಇದು. ಸೊ ಇದು ಒಂದು ಫೈವ್ ಸೆಕೆಂಡ್ಸ್ ಆದ್ಮೇಲೆ ಇದಕ್ಕೆ ಇವಾಗ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ, ಆಮೇಲೆ ಹುಣಸೆ ರಸನ ಇಲ್ಲಿ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ, ಇದರ ರಸನ ತೆಗೆದ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಅದಾದ್ರೆ ಫೈನಲಿಗೆ ಖಾರ ಚಟ್ನಿ ರೆಡಿ ಆಗುತ್ತೆ. ಮತ್ತೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೀನಿ, ಯಾಕೆಂದ್ರೆ ಸ್ವಲ್ಪ ಜಾಸ್ತಿ ಗಟ್ಟಿ ಆಗ್ಬಿಡುತ್ತೆ ಅದಕ್ಕೆ. So finally chutney is ready to eat. ನೋಡ್ತಾ ಇರ್ಬೋದು, ಸ್ವಲ್ಪ ಹೊತ್ತು ಕುದಿಬೇಕು ಇದು ನೀಟಾಗಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನ ನೀಟಾಗಿ ಕುದಿಸ್ಕೋಬೇಕು. ಹುಳಿ ಸ್ವಲ್ಪ ಜಾಸ್ತಿ ಅಂದ್ರೆ ಸ್ವಲ್ಪ ಮುಂದಾಗಿದ್ರೆ ಚೆನ್ನಾಗಿರುತ್ತೆ ಹುಳಿ. ಇವಾಗ ದೋಸೆ ಹಾಕ್ತಾ ಇದ್ದೀನಿ. ಎಣ್ಣೆ ಎಲ್ಲ ಹಚ್ಚಿದ್ದೀನಿ, ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಅದಾದಮೇಲೆ ಸ್ವಲ್ಪ ನೀರು ತಕ್ಲಿಸಿ ನೋಡೋಣ ಹೆಂಗೆ ಬರುತ್ತೆ ಅಂತ. ಲೋ ಫ್ಲೇಮಲ್ಲಿ ಇಟ್ಕೊಂಡು ದೋಸೆನ ಹಾಕಿ, ಹಾಕುವಾಗ ಹೆಂಚ್ ಮೇಲೆ ಸ್ವಲ್ಪ ಎಣ್ಣೆ ಹಾಕೊತ ಇದ್ದೀನಿ ಮೇಲೆ. ಎರಡು ಕಡೆ ಬೇಕಂದ್ರೆ ಎರಡು ಕಡೆ ಬೇಯಿಸ್ಕೊಳ್ಳಿ, ಇಲ್ಲ ಒಂದೇ ಕಡೆ ಸಾಕಂದ್ರೆ ಒಂದೇ ಕಡೆ, ಅಗೇನ್ ಆಸ್ your wish. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ. ನೋಡಿ ಎಷ್ಟು ರೋಸ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಸೊ ಫೈನಲಿ ಹಲಸಿನ ಹಣ್ಣಿನ dosa is ready to eat with this chutney. ನಿಮಗೆ ಬೇರೆ ಯಾವ್ದಾದ್ರು ಚಟ್ನಿ ಮಾಡ್ಕೋಬೇಕು ಅಂದರೆ ಅದ್ರ ಜೊತೆ ಕೂಡ ಮಾಡ್ಕೋಬೋದು, ಬಟ್ ಈ ಚಟ್ನಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ನಾನು ಈ ಚಟ್ನಿ ಮಾಡಿದ್ದೀನಿ. So hope you guys like this video. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you for watching this video. Keep watching and keep supporting me. Take care. ಮತ್ತು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್.